ಮೂರು ನೀರು
ನಾವು ಆ ಸರ್ವೆ ನಂಬರ್ಗೆ ಕೊಳಚೆ ನಿಮಗೆ ಪಂಚಾಯತಿ ಬರ್ತದೆ ಅಂತ ಬರ್ತದೆ ಅಂತ ಗೊತ್ತಿರ್ಬೇಕಲ್ವಾ?
ಕೊಳಚೆ ನೀರು ಬರುತ್ತೆ ಅಂತ. ಅದು ನಂಬರೇ ಅಲ್ಲಿ.
ಪಂಚಾಯತಿಯಲ್ಲಿ ಸರ್ ಇದು ಚರಂಡಿ ನೀರು ಅದು ಬರ್ತಾ ಇದೆ ನಮಗೆ ಅಂತ. ನಮ್ಮ ಸರ್ವೆ ನಂಬರ್ಗೆ ಏನು ಮಾಡಬೇಡಿ ನೀವು. ನಿಮ್ಮ ನಿಮ್ಮ ಪಂಚಾಯತಿ ನೀರು ಬರ್ತಲ್ಲ, ಅದು ನಮ್ಮ ಸರ್ವೆ ನಂಬರ್ ಜಮೀನು ಬಿಡ್ಬೇಡಿ ಕೊಳಚೆ ನೀರನ್ನ ಅಂತ ಅಷ್ಟೇ.
ಅದೇ ಸರಿ, ಗೊತ್ತಾಯ್ತು. ನಂಬರ್
ಬೈದ್ರೆ ಹೇಳೋದು ನಿಮಗೆ ಯಾಕೆ ನಾನು ಮಾಡ್ತೀನಿ.
ಅವನ ವಿಚಾರಕ್ಕೆ ಬರ್ಬೇಡ, ನಿನ್ನ ವಿಚಾರಕ್ಕೆ ಬಂದಿದ್ಯಾ ಸರಿ.
ಅಲ್ಲ, ಎಲ್ಲ
ಇಲ್ಲಿ
ತಪ್ಪು ಮಾಡಿದವ್ರ ಪರವಾಗಿ ಬರಬೇಡ, ಆಯ್ತಾ?
ಅವಾಗಿಲ್ಲ, ನಾವು ಎಲ್ಲ ನ್ಯಾಯ ಮಾಡೋದು ನಮ್ಗೇನು ಗೊತ್ತಾ?
ಇವರು
ಇವ್ನು ತಪ್ಪಿದ್ರೆ ನಾವು ಲೈವಲ್ಲೇ ಬೈತೀವಿ, ನಮ್ದು ಹಂಗಿಲ್ಲ, ಎಲ್ಲ ಇಲ್ಲ.
ಓ, ನ್ಯಾಯದ ಪರವಾಗಿ ಬಾ, ತಪ್ಪು ಪರವಾಗಿ ಬರ್ಬೇಡ.
ಇವನು ಮನೆ ಕಟ್ಟವನೆ, ಅವನಿಗೆ ಅವ್ರ ಸಮಸ್ಯೆ ಪಾಪ,
ತಗೋ, ಆಯ್ತು.
ಮನೆ ಮನೆ ಮಾಡ್ಕೊಳ್ಳಿ ಅಂತ ಲೋನ್ ಮಾಡ್ಕೊಡ್ತೀವಿ ಅಂತ
ಅವನೇನು ಕೋಟಿ ಮಾಡ್ಕೊಂಡಿಲ್ಲ, ಇದು ಮಾಡ್ಕೊಂಡಿಲ್ಲ, ಅವ್ನು ಬಡವನೇ ಅವನು.
ಹಾಂ, ಇವಂದಾಯ್ತು.
ಮಾಡಿದ್ರು.
ಇತ್ತ ಇನ್ನೊಂದು ಮನೆ ಅದಲ್ಲ ಅವಂದು,
ಏನಂತ ಅವನೇನು
ಈಗ ಅಮ್ಮ ಸೀಟೆ ಮುಂದಕ್ಕೆ ಹಾಕೊಂಡವನಲ್ಲ.
ಅವನ ಮನೆ ಎದುರುಗಡೆ ಕಟ್ಬಿಟ್ಟು ಅವನಲ್ಲ, ಅವ್ನು ತಿರ್ಗಾಡೋದು ಬೇಡವಾ?
ಅದಕ್ಕೆ ನಾವು ಹೇಳೋದು, ಅದಕ್ಕೆ ಅಧಿಕಾರಿ ನಾವು ಹೇಳೋದು ಕಟ್ಟಾಗ ಮಧ್ಯನೇ ಮಾಮೂಲು ಕಟ್ ಮಾಡ್ಬಿಟ್ಟು ಹೋಗಿ ಕಟ್ಟಾಗ ಮಧ್ಯನೇ ಮಾಡ್ಬೇಕು.
ಅವನಿಗೆ ನ್ಯಾಯ ಕೊಡಿಸೋದು ಬೇಡವಾ ನೀನು? ಹಾಂ,
ಅದಕ್ಕೆ ಪಂಚಾಯತ್ ಜಮೀನುಗಳು ದಂಡ ಎಲ್ಲ ಅಧಿಕಾರಿಗಳು ಹೌದು, ಅದನ್ನ ಕೊಡ್ತಾನೆ.
ನೋಡು, ಅದನ್ನೇ ಹೇಳೋದು, ಎಲ್ರಿಗೂ ನ್ಯಾಯ ಕೊಡಿಸ್ಬೇಕು ನೀನು. ಇವನೊಬ್ಬನ ಕೊಡಿಸ್ತೀಯ, ಇನ್ನೊಬ್ಬ ಮನೆ ಹುಡುಗ
ಇವ್ನು ಮಾಡಿಸಿ ಈಗ ಅದಕ್ಕೆ ಇವ್ನು ತೆರವು ಮಾಡಿಸಿ, ಅವ್ನು ತೆರವು ಮಾಡಿಸಿ.
ನಾವೇ
ಏ ಅವನು
ಅವನೇ ಅರ್ಜಿ ಹಾಕೊಂಡಿಲ್ಲ, ಬಡವನೇ ಅವನೇ ಅರ್ಜಿ ಹಾಕವನೇ ತೆರವು ಮಾಡಿಸಿ ಅಂತ.
ನಾವೇ ಹಾಕಲ್ವ, ನಾವೇ ಕೊಟ್ಟವಿ ತೆರವು ಮಾಡಿಸ್ಕೊಳ್ಳಿ ಅಂದ್ಬಿಟ್ಟು.
ಅವನಿಗೆ ಅವನು ಗೊತ್ತಲ್ಲ, ಇಲ್ಲ
ಆ ಥರ ಮಾಡ್ಬೇಡ ನೀನು, ಆಯ್ತಾ?
ಈಗ ಇವ್ರು ಬಂದು ಕಿತ್ಕಪ್ಪ ಅಂದ್ರೆ ಅವತ್ತಿನ ದಿವಸ ನಾವೇ ಕಿತ್ಕೊತಾ ಇದ್ವು.
ಇಲ್ಲ, ಇವರೇ ಕಿತ್ತಿದ್ರೆ ನಾವು ಹೇಳ್ತಪ್ಪ
ಈಗಲೂ ಕಿತ್ಕೋ ಹೋಗಿ.
ಈಗ ಕಿತ್ಕೊಂಡವಲ್ಲ,
ಎಲ್ರು ಕೇಳ್ಬೇಕು, ಎಲ್ರು
ಎಲ್ರೂ
ಇವಾಗ ನಾವು ಕಿತ್ಕೊಂಡವಲ್ಲ.
ಈಗ ಅವರೇ.
ಅವನೊಬ್ಬನೇ ಕಟ್ಟಿರುವ, ಎಲ್ಲರೂ ಕಟ್ಟಿದರು.
ಈಗ.
ಹೇಳ್ತಾನವ.